ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಇವತ್ತು ಹರ್ಷಿತ್ ಮೊದಲನೇ ದಿನ ಆಗಿರೋದ್ರಿಂದ ಸ್ಕೂಲ್ಗೆ ನಾನು ಡಬ್ಬಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಅವನಿಗೆ ಸ್ವಲ್ಪ ಚಿತ್ರಾನ್ನ ಅಂದರೆ ಇಷ್ಟನೇ. ಕಡಲೆ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿನೇ ಚಿತ್ರಾನ್ನ ಗೊಜ್ಜನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಸ ಪಕ್ಕದಲ್ಲೇ ಸಹ ನೀರು ಸಹ ಇಟ್ಕೊಂಡಿದ್ದೀನಿ ಸ್ನಾನಕ್ಕೆ ಹರ್ಷಿತ್ಗೆ. ಇನ್ನು ಸ್ನಾನ ಮಾಡಿಸೋಣ ಅಂತ ಹೋಗಿ ನೀರೆಲ್ಲ ಎತ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಬಂದು ಹರ್ಷಿತ್ನ ಇಲ್ಲಿ ನಿಲ್ಲಿಸಿದ್ದೀನಿ. ಒಂದು ನಿಮಿಷನೂ ಅವನು ಸುಮ್ಮನೆ ನಿಂತ್ಕೊತಾ ಇಲ್ಲ, ನೀವು ನೋಡ್ಬೋದು. ಆ ಕಡೆ ಈ ಕಡೆ ಹೋಗ್ತಾನೆ ಇದ್ದಾನೆ. ಮಾಮೂಲಾಗಿ ಅವನ ಮನೆ ಹತ್ರ ಒಂದು ಪ್ಯಾಂಟು ಒಂದು ಶರ್ಟ್ ಹಾಕ್ಕೊಂಡು ತಿರುಗ್ತಾ ಇರ್ತಾನೆ. ಆದರೆ ಇವತ್ತು ಇನ್ನು ಟೈ ಬೆಲ್ಟು ಎಲ್ಲ ಹಾಕ್ಕೊಂಡು ಹೋಗಬೇಕು, ಏನು ಮಾಡ್ತಾನೋ ಗೊತ್ತಿಲ್ಲ. ಇದು ಹರ್ಷಿತ್ನ ಸ್ಕೂಲ್ ಯೂನಿಫಾರ್ಮ್, ಹೊಸ ಯೂನಿಫಾರ್ಮು ನೋಡ್ಬೋದು. ಬನೀನು ಆ ಥರ ಒಳಗಡೆ ಚಡ್ಡಿ ಎಲ್ಲ ಅವನಿಗೆ ಫಸ್ಟ್ ಟೈಮ್ ಅನುಭವ ಎಲ್ಲನೂ. ಇನ್ನು ನಿಂತ್ಕೊಂಡು ಏನೋ ಅವನಿಗೂ ಒಂದು ಹೊಸ ಅನುಭವ ಆ ರೀತಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಏನು ಮಾಡೋದು ಅಂತ. ಒಂದು ನಿಮಿಷನೂ ಸುಮ್ಮನೆ ನಿಲ್ತಾ ನೋಡ್ಬೋದು. ಅವನು ಲಾಲಿಪಾಪ್ ಬೇರೆ ಕೈಗೆ ಸಿಕ್ಬಿಡ್ತು. ಇನ್ನಿವಾಗ ಅದನ್ನು ಈಗಲೇ ತಿನ್ನಬೇಕು ಅಂತ ನೋಡ್ತಾ ಇದ್ದಾನೆ. ಇನ್ನು ನಾನು ಏನು ಅಂತೀನಿ ಅಂತ ಸುಮ್ಮನೆ ಹಾಗೆ ಬಾಯಲ್ಲಿ ಇಟ್ಕೊಂಡು ಓಪನ್ ಮಾಡೋಣ ಅಂತ ನೋಡ್ತಾ ಇದ್ದಾನೆ. ನಾನು ಬೇಡ ಅಂತ ಹೇಳ್ದೆ, ಕೇಳ್ದೆ ನನ್ನ, ಪ್ಲೀಸ್ ಪ್ಲೀಸ್ ಅಂದೆ. ಅವ್ನು ಕೇಳ್ತಾನೆ ಇದ್ದಾನೆ, ನಾನು ಬೇಡ ಅಂತ ಹೇಳ್ತಾನೆ ಇದ್ದೀನಿ. ಸ್ಕೂಲ್ಗೆ ಟೈಮ್ ಆಯಿತು ಅಂತ ನೀವು ನೋಡ್ಬೋದು. ಒಳಗಡೆ ಹಾಕ್ಕೊಂಡ್ಲ ಅಂತ ಕೇಳ್ತಾ ಇದ್ದಾನೆ, ಬೇಡ ಅಂತಂದೆ. ಇನ್ನು ಟೈ ಬೆಲ್ಟ್ ಎಲ್ಲ ತೊ ಕವರಲ್ಲೇ ಇತ್ತು, ಎಲ್ಲ ಬಿಚ್ಚಿ ಓಪನ್ ಮಾಡಿಕೊಂಡೆ. ಇನ್ನು ಯೂನಿಫಾರ್ಮ್ ಹಾಕೋಕ್ಕೆ ರೆಡಿ ಮಾಡಿದೆ. ಲಾಸ್ಟಿಗೆ ಯೂನಿಫಾರ್ಮ್ ಹಾಕ್ಕೊಂಡು ಹರ್ಷಿತ್ ಲಾ ಹೇಗಿದ್ದಾನೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ನೋಡ್ಬೋದು, ನನಗಂತೂ ತುಂಬ ಕ್ಯೂಟಾಗಿ ಅನಿಸ್ತಾ ಇದ್ದಾನೆ. ಇಬ್ಬರು ಮಕ್ಕಳು ನೋಡಿದ್ರೂ ಇವೊಂದೊಂದು ಹೊಸ ಅನುಭವ ಅಂತ ಹೇಳ್ಬೋದು. ತುಂಬ ಕ್ಯೂಟಾಗಿ, ಮಾಮೂಲಾಗಿ ಬಟ್ಟೆಗಿಂತ ಈಗ ಯೂನಿಫಾರ್ಮಲ್ಲಿ ನೋಡೋದು ಒಂದು ಹೊಸ ಅನುಭವ. ಇನ್ನು ಬಾಯ್ ಬಾಯ್ ಹೇಳ್ತಾ ಇದ್ದಾನೆ, ಕ್ಯಾಮ್ರಾ ನೋಡಿ ನಾನು ವೀಡಿಯೋ ಮಾಡ್ತಾಯಿದ್ದೆ, ಹಿಂಗೆ ಲೈಕ್ ಮಾಡಿ ಅಂತ ಏನೋ ಮಾಡ್ತಾ ಇದ್ದಾನೆ ಅವನು. ಇನ್ನು ಚಿತ್ರಾನ್ನ ಎಲ್ಲ ಬಿಸಿ ಹಾರಿತ್ತು. ಮೂರು ಮಕ್ಳಿಗೂ ಮೂರು ಡಬ್ಬಿ ಹಾಕಿ ರೆಡಿ ಮಾಡಿಕೊಂಡೆ. ಮೂರು ಡಬ್ಬಿಗೆ ಹಾಕ್ಕೊಂಡು ವಾಟ್ರ್ ಬಾಟ್ಲೆಲ್ಲ ಫಿಲ್ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ಹಾಕ್ಕೊಂಡು ಮೂರು ಲಂಚ್ ಬ್ಯಾಗನ್ನು ರೆಡಿ ಮಾಡಿಕೊಂಡು ಇಟ್ಟೆ. ಮೂರು ಲಂಚ್ ಬ್ಯಾಗನ್ನು ರೆಡಿ ಮಾಡಿ ಇಟ್ಕೊಂಡು ಇನ್ನು ಹರ್ಷಿತ್ಗೆ ಸ್ವಲ್ಪ ತಿಂಡಿ ತಿನ್ಸ್ಕೊ ತಿನ್ನಿಸೋ ಅಷ್ಟರಲ್ಲೇ ಇನ್ನು ಸ್ಕೂಲ್ ಟೈಮ್ ಆಯಿತು ಆಲ್ರೆಡಿ. ಇನ್ನು ಹರ್ಷಿತ್ನ ಕರ್ಕೊಂಡು ಸ್ಕೂಲ್ಗೆ ಹೊರಟ್ವಿ ನಾವು. ಬ್ಯಾಗ್ ಸಹ ಅವನೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.